ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಯಿಂದ ಲಾಭದಾಯಕತೆಯನ್ನು ಕಂಡುಕೊಂಡಿರುವ ಕೃಷಿ ಸಾಧಕಿ, ಮಳೆಯಾಶ್ರಿತ ಜಮೀನಿನಲ್ಲಿ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಕೃಷಿ ಮಾಡುತ್ತಿರುವ ಮಹಿಳಾ ಸಾಧಕಿ ಭಾರತಿ ಮೇಡೇದಾರ್ ಎಲ್ಲರಿಗೂ ಮಾದರಿಯಾಗಬಲ್ಲ ವ್ಯಕ್ತಿ. ತಾವು ಬೆಳೆದ ಉತ್ಪನ್ನಗಳೆಲ್ಲವನ್ನೂ ಮೌಲ್ಯವರ್ಧನೆಗೆ ಒಳಪಡಿಸಿ ಭಾರತಿ ಗೃಹ ಉದ್ಯೋಗ ಎಂಬ ಹೆಸರಿನಲ್ಲಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡುವ ಮೂಲಕ ಲಾಭದಾಯಕತೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ ಮತ್ತು ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿ ಮಹಿಳೆಯರ ಬಹುಮುಖಿ ಸಾಧನೆಗಳನ್ನು ನಾವು ಎಲ್ಲೆಡೆಯೂ ಕಾಣುತ್ತೇವೆ. ಮಹಿಳೆಯರು ಯಾವುದೇ ಪ್ರಚಾರ, ಮಾನ ಸನ್ಮಾನಗಳನ್ನು ಬಯಸದೆ ಎಲೆಮರೆಯ ಕಾಯಿಯಂತೆ ತಮ್ಮ ಕಾಯಕವನ್ನು ಮಾಡುತ್ತಲೇ ಕುಟುಂಬದ ಆರ್ಥಿಕ ಔನ್ನತ್ಯಕ್ಕೆ ತೈ ಕಾರಣರಾಗುತ್ತಾರೆ. ಅಂತಹ ಒಬ್ಬ ದಿಟ್ಟ ಕೃಷಿ ಸಾಧಕಿ ಶ್ರೀಮತಿ ಭಾರತಿ ಮೇಡೇದಾರ್. ಇವರು ವಿಜಯಪುರ ಜಿಲ್ಲೆ ಇಚಡಿ ತಾಲೂಕಿನ ಚೋರಗಿ ಗ್ರಾಮದವರು. ತಮ್ಮ ಇಪ್ಪತ್ತೈದು ಎಕರೆ ಭೂ ಹಿಡುವಳಿಯಲ್ಲಿ ಇವರು ತರಹೇವಾರಿ ಕೃಷಿ ಬೆಳೆಗಳನ್ನು ಬೆಳೆಯುತ್ತಾರೆ. ಮಳೆಯಾಶ್ರಿತ ಭೂಮಿಯಾದ್ದರಿಂದ ಕಡಿಮೆ ನೀರು ಬೇಡುವ ಕೃಷಿ ವೈವಿಧ್ಯವನ್ನು ನೆಚ್ಚಿಸಿಕೊಂಡಿದ್ದಾರೆ. ತೊಗರಿ, ಶೇಂಗಾ, ಮೆಕ್ಕೆಜೋಳ, ಸಿರಿಧಾನ್ಯಗಳಾದ ಸಜ್ಜೆ, ನವಣೆ, ಊದಲು, ಕೊರ್ಲೆ, ರಾಗಿ ಸೇರಿದಂತೆ ಹಲವಾರು ಬೆಳೆಗಳನ್ನು ಬೆಳೆಯುತ್ತಾರೆ. ದೇಸಿ ಆಕಳು ಸಾಕಿಕೊಂಡಿದ್ದಾರೆ. ಅದರ ಸಗಣ, ಗಂಜಲ ಬಳಸಿ ಗೊಬ್ಬರ ತಯಾರಿಸುತ್ತಾರೆ. ಯಾವುದೇ ರಾಸಾಯನಿಕ ಗೊಬ್ಬರ, ಕ್ರಿಮಿ ಕೀಟನಾಶಕದ ಬಳಕೆ ಇಲ್ಲದೆ ನೈಸರ್ಗಿಕ ಕೃಷಿ ಮಾಡುತ್ತಿದ್ದಾರೆ. ನೈಸರ್ಗಿಕ ಕೃಷಿಯಲ್ಲಿ ದೊಡ್ಡ ಹೆಸರು ಮಾಡಿರುವ ರಾಜಶೇಖರ್ ನಿಂಬರಗಿಯವರ ಶಿಷ್ಯವರ್ಗದಲ್ಲಿ ಇವರೂ ಒಬ್ಬರು. ಮನೆಗೆ ಬೇಕಾಗುವಷ್ಟು ತರಕಾರಿ, ಕಾಯಿಪಲ್ಯ ಬೆಳೆಯುತ್ತಾರೆ. ಜವಾರಿ ಹಸುಗಳಿಂದ ಸಿಗುವ ಹಾಲು ಮನೆ ಖರ್ಚಿಗೆ ಒದಗುತ್ತದೆ. ಇನ್ನುಳಿದ ಗಂಡ ಮತ್ತು ಮೂರು ಮಕ್ಕಳು ಸೇರಿ ಒಟ್ಟಾಗಿ ಕೃಷಿ ಕೆಲಸಗಳಲ್ಲಿ ತೊಡಗುತ್ತಾರೆ. ಎಲ್ಲರ ಸಹಕಾರವಿರುವ ಕಾರಣ ಕೆಲಸಗಳು ಸಲೀಸಾಗಿ ಸಾಗುತ್ತವೆ ಮತ್ತು ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ದಾರೆ. ಇವರು ಮಾರ್ಕೆಟಿಂಗ್ ಹೇಗೆ ಮಾಡುತ್ತಾರೆಂದು ನೋಡುವುದಾದರೆ, ಇವರು ತಮ್ಮ ಕೃಷಿ ಉತ್ಪನ್ನಗಳಿಗೆ ಹೊರಗಡೆಯ ಮಾರುಕಟ್ಟೆಯನ್ನು ಅವಲಂಬಿಸಿಲ್ಲ. ಬದಲಾಗಿ ಭಾರತಿ ಗೃಹ ಉದ್ಯೋಗ ಎಂಬ ತಮ್ಮದೇ ಆದ ಬ್ರ್ಯಾಂಡ್ ಸೃಷ್ಟಿಸಿಕೊಂಡಿದ್ದಾರೆ. ತಮ್ಮ ಹೊಲದ ಎಲ್ಲ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡಿ ಭಾರತಿ ಗೃಹ ಉದ್ಯೋಗ ಹೆಸರಿನಲ್ಲಿ ಪ್ಯಾಕೆಟ್ ಮಾಡಿ ಮಾರಾಟ ಮಾಡುತ್ತಾರೆ. ಇವರಿಗೆ ಫೋನ್, ವಾಟ್ಸಪ್ ಮೂಲಕ ಆರ್ಡರ್ಗಳು ದೂರ ದೂರದ ಊರುಗಳಿಂದಲೂ ಬರುತ್ತಿವೆಯಾದ್ದರಿಂದ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲವೇ ಇಲ್ಲ. ಇವರಲ್ಲಿ ಸಂಸ್ಕರಿತಗೊಂಡಿರುವ ಮೂವತ್ತೈದು ಬಗೆಯ ಉತ್ಪನ್ನಗಳಿವೆ ಮತ್ತು ಅವೆಲ್ಲವನ್ನೂ ಆನ್ಲೈನ್ ಮೂಲಕ ಮಾರಾಟ ಮಾಡುತ್ತಾರೆ ಎಂಬುದು ಇನ್ನೊಂದು ವಿಶೇಷ.
ಸದ್ಯದಲ್ಲೇ ರೊಟ್ಟಿ ಮಷಿನ್ ಬರಲಿದೆ. ಕೃಷಿ ಇಲಾಖೆಯ ಮೂಲಕ ಸಹಾಯಧನದ ಮೂಲಕ ರೊಟ್ಟಿ ತಯಾರಿಕೆಯ ಮಷಿನ್ ಸದ್ಯದಲ್ಲೇ ಇವರ ಸಂಸ್ಕರಣಾ ಘಟಕವನ್ನು ಸೇರಲಿದೆ. ನವಣೆ, ಅಕ್ಕಿ ರೊಟ್ಟಿಗಳನ್ನು ತಯಾರಿಸಿ ಮಾರಾಟ ಮಾಡುವ ಉದ್ದೇಶವನ್ನು ಇವರು ಹೊಂದಿದ್ದು, ದೊಡ್ಡ ಮಟ್ಟದ ಸಾಧನೆ ಮಾಡಬೇಕೆನ್ನುವ ಹುಮ್ಮಸ್ಸು, ಉತ್ಸಾಹ ಇವರಲ್ಲಿದೆ. ಒಬ್ಬ ಮಹಿಳೆ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಭಾರತಿ ಮೇಡೇದಾರ್ ಉದಾಹರಣೆಯಾಗಿ ನಿಲ್ಲುತ್ತಾರೆ. ಕೃಷಿ ಇಲಾಖೆಯವರು ಮತ್ತು ಸರ್ಕಾರ ಇವರ ಸಾಧನೆಯನ್ನು ಗುರುತಿಸಿದೆ ಮತ್ತು ಹಲವಾರು ಪ್ರಶಸ್ತಿಗಳಿಗೂ ಇವರು ಭಾಜನರಾಗಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕೃಷಿ ಸಾಧಕರ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.